ಟಾಟಾ ಕಂಪನಿಯ ಹಿಟಾಚಿ ಖರೀದಿಸಿ ಗ್ರಾಹಕ ರೋಸಿ ಹೋಗಿದ್ದಾರೆ. ಮೂರೇ ತಿಂಗಳಿಗೆ ಐವತ್ತೆರಡು ಲಕ್ಷಕ್ಕೆ ಖರೀದಿಸಿದ್ದ ಟಾಟಾ ಹಿಟಾಚಿ ಕೈಕೊಟ್ಟಿದೆ. ಶೋರೂಮ್ಗೆ ಬೀಗ ಹಾಕಿ ಬಾಗಿಲಿಗೆ ಹಿಟಾಚಿ ನಿಲ್ಲಿಸಿ ಧರಣಿ ಮಾಡಲಾಗಿದೆ. ಐವತ್ತೆರಡು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದಂತಹ ಹಿಟಾಚಿ ಕೆಲಸಕ್ಕೆ ಬರ್ತಾ ಇಲ್ಲ. ತುಮಕೂರಿನ ಅಂತರಸನಹಳ್ಳಿ ಬಳಿಯ ಟಾಟಾ ಹಿಟಾಚಿ ಶೋರೂಮ್ನಲ್ಲಿ ಕಳೆದ ಐದು ತಿಂಗಳ ಹಿಂದೆ ಹಿಟಾಚಿಯನ್ನ ಗಿರೀಶ್ ಅನ್ನೋರು ಪರ್ಚೇಸ್ ಮಾಡಿದ್ರು. ಕಳೆದ ಎರಡು ತಿಂಗಳಿಂದ ಸಮಸ್ಯೆ ಹೇಳ್ಕೊಂಡ್ರು ಕ್ಯಾರೆ ಅಂತ ಇಲ್ಲ ಶೋರೂಮ್ನವರು. ಹೀಗಾಗಿ ಹಿಟಾಚಿಯನ್ನ ಶೋರೂಮ್ ಮುಂದೆ ನಿಲ್ಲಿಸಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಗ್ರಾಹಕನಿಂದ ಶೋರೂಮ್ ಸಿಬ್ಬಂದಿ ಹೊರಹಾಕಿ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಅದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಐವತ್ತೆರಡು ಲಕ್ಷ ಕೊಟ್ಟು ಹಿಟಾಚಿಯನ್ನ ಖರೀದಿಸಿರ್ತಾರೆ, ಸಮಸ್ಯೆ ಬಂದಿರುತ್ತೆ, ಸಮಸ್ಯೆ ಬಗ್ಗೆ ಹೇಳ್ಕೊಂಡ್ರು ಕ್ಯಾರೆ ಅಂದಿಲ್ಲ. ಹೀಗಾಗಿ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ.
ಟಾಟಾ ಕಂಪ್ನಿಯಲ್ಲಿ ಗಾಡಿ ಕೊಡ್ತಕ್ಕಂಥ ಕೊಡ್ಬೇಕಾದ್ರೆ ಸಾರ್ ನಮ್ಮದು ಸ್ಟ್ಯಾಂಡರ್ಡ್ ಕಂಪ್ನಿ, ಹೈಟೆಕ್ಕು ನಮ್ಮದು ಫುಲ್ಲು ತುಂಬ ಸ್ಟ್ಯಾಂಡರ್ಡ್ ಆಗಿದ್ದೀವಿ, ನಿಮ್ಗೆ ಏನೇ ಕ ಪ್ರಾಬ್ಲಮ್ ಬಂದ್ರೂ ಅರ್ಧ ಹೊತ್ತಲ್ಲಿ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅಂತೇಳಿ ನಮಗೆ ಗಾಡಿ ಕೊಟ್ಟು, ಇದನ್ನು ಯಾವುದೇ ಕಾರಣಕ್ಕೂ ಯಾರೇ ಕಸ್ಟಮರ್ ಆಗಲಿ, ರೈತರಾಗಲಿ ಮತ್ತು ಕಾಂಟ್ರಾಕ್ಟ್ಗಳಾಗಲಿ ಈ ಗಾಡಿ ತಗೊಬೇಕಾದ್ರೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಿ ಮುಂದೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ಇವ್ರು ಏನು ಮಾಡ್ತಾರೆ, ಇವತ್ತು ನೈಟ್ ಬರ್ತಾರೆ, ಬಂದು ಕೆಲಸ ಮಾಡೋಕ್ಕೆ ಬಂದು ರೆಡಿ ಮಾಡೋಕ್ಕೆ ಬಂದವರು ನೀವು ಏನು ಮಾಡ್ತೀರಪ್ಪ, ನಮಗೆ ಕಂಪ್ಲೇಂಟ್ ಸಾಲ್ವ್ ಮಾಡಿಕೊಡಿ ಅಂದರೆ ಸರ್ ನಾವೇನು ಮಾಡೋಕ್ಕೆ ಬರಲ್ಲ, ನಮಗೆ ಮ್ಯಾಲೆ ಒಂದು ಐಟಮ್ ಏನದು ಬಿಚ್ಚಿ ಚೆಕ್ ಮಾಡಿ ಅಂದರೆ ನಮಗೆ ಮ್ಯಾಲಿಂದ ಮೇಲೆ ಬರಬೇಕು, ನಮಗೆ ಮ್ಯಾಲ್ಗಡೆಯಿಂದ ಮೇಲೆ ಬರಬೇಕು.
ಅಲ್ಲ, ಟಾಟಾ ಮೇಲೆ ಹೋಪ್ ಇದೆಯಾ, ನಂಬಿಕೆ ಇದೆಯಾ, ವಿಶ್ವಾಸ ಇದೆ?
ಟಾಟಾ ಮೇಲೆ ಹೋಪ್ ಕಳ್ಕೊಂಬಿಟ್ಟಿದ್ದೀವಿ ಸರ್ ನಾವು, ಫುಲ್ಲು ತುಂಬ ಕಳ್ಕೊಂಬಿಟ್ಟಿದ್ದೀನಿ ನಾನು ಇವತ್ತು.
ಹ್ಞೂ ಹ್ಞೂ ಯಾಕೆ?
ಇವತ್ತು ಹಿಂದೆ ಇದ್ದಂಥ ಟಾಟಾ ಕ ಟಾಟಾ ನಾವು ಅವ್ರು ಹೇಳ್ತಾ ಇದ್ದಿದ್ದ ಲೆಕ್ಕಾಚಾರಕ್ಕೆ ಅವ್ರು ಶಿವಾನಂದ್ ಅಂತೇಳಿ ಸೇಲ್ಸ್ ಮ್ಯಾನೇಜರು ನಮ್ಗೆ ಹೇಳಿ ತಲೆಗೆ ತುಂಬ್ತಾ ಇದ್ದು ನೋಡಿದಾಗ ನಾವು ಬೇರೆ ಜೆ ಸಿ ಬಿ ತಗೊಳಕ್ಕೆ ಹೋಗಿದ್ದು, ತಗೊಂಡು ರೆಡಿ ಬುಕ್.
ಹಾಂ. ಹ್ಞೂ.
ಗುತ್ತಿಗೆದಾರನೊಬ್ಬ ಐವತ್ತೆರಡು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿದಂತಹ ಹಿಟಾಚಿ ಕೇವಲ ನಾಲ್ಕೇ ತಿಂಗಳಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿರುವಂಥದ್ದು. ಇದರಿಂದ ರೊಚ್ಚಿಗೆದ್ದಂತಹ ಗುತ್ತಿಗೆದಾರ ಆ ಇಟಾಚಿಯ ಅಂಗಡಿಯ ಮುಂದೆ ಬಂದು ಇಟಾಚಿಯನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡ್ತಿರೋದನ್ನು ನಾವು ಕಾಣ್ಬೋದು. ಇದೇ ಗುಬ್ಬಿ ತಾಲೂಕಿನ ತ್ಯಾಗಟೂರು ಗ್ರಾಮದ ಗಿರೀಶ್ ಅನ್ನೋರು ಜನವರಿ ಕಳೆದ ಕಳೆದ ವರ್ಷ ಏನು ಒಂದು ಖರೀದಿಯನ್ನು ಮಾಡಿರ್ತಾರೆ, ಇಟಾಚಿನ ಹೊಸದಾಗಿ ಖರೀದಿ ಮಾಡಿರ್ತಾರೆ. ಗುತ್ತಿಗೆ ಕೆಲಸ ಮಾಡ್ತಿರುವಂಥವ್ರು ಅವರು ಖರೀದಿ ಮಾಡಿದಂತಹ ಕೇವಲ ನಾಲ್ಕೇ ತಿಂಗಳಲ್ಲಿ ಇಟಾಚಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿರುವಂಥದ್ದು. ಆವಾಗ ತಾಂತ್ರಿಕ ದೋಷ ಕಾಣಿಸ್ಕೊಂಡ ಸಂದರ್ಭದಲ್ಲಿ ಶೋ ಅಂಗಡಿಯವರಿಗೆ ಮತ್ತು ಶೋರೂಮ್ನವರಿಗೆ ಮಾಹಿತಿಯನ್ನು ಕೊಟ್ಟರು ಕೂಡ ಏಳು ಹತ್ತು ಹದಿನೈದು ಬಾರಿಯೂ ಕೂಡ ಬಂದು ಅವರು ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಆದರೆ ಇಟಾಚಿಯ ತಾಂತ್ರಿಕ ದೋಷ ಮಾತ್ರ ಹೋಗಿಲ್ಲ. ಇದರಿಂದ ರೊಚ್ಚಿಗೆದ್ದಂತಹ ಗಿರೀಶ್ ಇವತ್ತು ಆ ಒಂದು ಶೋರೂಮ್ ಮುಂದೆ ಇಟಾಚಿಯನ್ನು ತರೋದ್ರ ಮುಖಾಂತರವಾಗಿ ತಂದು ಇಡೀ ಶೋರೂಮ್ಗೆ ಬಾಗಿಲಾಕಿ ಬೀಗ ಹಾಕಿ ಅದರ ಮುಂದೆ ಇಟಾಚಿಯನ್ನು ನಿಲ್ಲಿಸಿರುವಂಥದ್ದು. ಅವ್ರು ಹೇಳೋದ್ರ ಪ್ರಕಾರವಾಗಿ ನಾನು ಸಾಕಷ್ಟು ಬಾರಿ ಹೇಳಿದ್ರು ಕೂಡ, ಸಾಕಷ್ಟು ನಾನು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರು ಕೂಡ ಈ ಒಂದು ರಿಪೇರಿಯನ್ನು ಸರಿಯಾಗಿ ಕ ಮಾಡಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಕಂಪ್ನಿಗೆ. ಹಾಗಾಗಿ ಕೊನೆಗೆ ರೋಸಿ ಹೋಗಿ ನಾನು ಈ ಒಂದು ಹಿಟಾಚಿನ ತ ತಂದಿಸಿದ್ದೀನಿ ಅಂತ ಹೇಳ್ತಿರುವಂಥದ್ದು. ಸಾಲ ಮಾಡಿ ನಾನು ಈ ಒಂದು ಹಿಟಾಚಿನ ಹಾಕಿರುವಂಥದ್ದು. ಪ್ರತಿ ತಿಂಗಳು ಒಂದೂವರೆ ಲಕ್ಷ ರೂಪಾಯಿ ನಾನು ಇ ಎಮ್ ಐನ ಈ ಮುಖಾಂತರ ಕಟ್ಟಬೇಕಾಗಿರುವಂಥದ್ದು. ಆದರೆ ಈ ಒಂದು ಹಿಟಾಚಿಯನ್ನು ನಂಬಿ ನಾನು ಜೀವನ ನಡೆಸ್ತಿರೋದು. ಆದರೆ ಇದೆ ಇದ್ಯಾವುದು ಕೂಡ ಗಮನಕ್ಕೆ ಬರದಲೇ ಕಂಪನಿಯವರು ನನಗೆ ನ್ಯಾಯವನ್ನು ಕೊಡದಲೇ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋವಂಥದ್ದು. ಈಗ ಗಿರೀಶ್ ನನ್ನ ಜೊತೆ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ. ಸರ್, ನೀವು ಯಾವಾಗ ಹಿಟಾಚಿಯನ್ನು ಖರೀದಿ ಮಾಡಿದ್ದು, ಏನು ತೊಂದರೆ ಆಗ್ತಿದೆ ಸರ್?
ಸರ್, ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರಲ್ಲಿ ನಾವು ಹಿಟಾಚಿನ ತಗೊಂಡು ಸರ್. ಹಿಟಾಚಿ ತಗೊಂಡ್ಮೇಲೆ ತಗೊಂಡಂಥ ಒಂದು ನೂರು ಗಂಟೆ ಗಾಡಿ ಓಡಿದ ಮೇಲೆ ದಿನಾ ಒಂದೊಂದು ಪ್ರಾಬ್ಲಮ್ ಬಂತು. ಲೈಟಿಂಗ್ಸ್ ಪ್ರಾಬ್ಲಮ್ಮು, ವೈರಿಂಗ್ ಪ್ರಾಬ್ಲಮ್ ಬಂದರು. ಮತ್ತು ಬೂಮು ನಾನ್ನೂರು ಗಂಟೆಗೆ ರೈಸ್ ಆಗದೆ ನಿಂತೋಗೋ ಸ್ಟೇಜಿಗೆ ಬಂತು. ಬೂಮನ್ನು ರೆಡಿ ಮಾಡ್ತೀವಿ ಅಂತೇಳಿ ಬಂದರು, ಸೆಂಟ್ರಿಗೆ ಬಂದರು, ಬ ಬರ್ತಾ ಇರ್ತಾರೆ, ಓಡ್ತಾ ಇರ್ತಾರೆ ಇಂಜಿನಿಯರ್ಸು. ರೆಡಿ ಮಾಡ್ತೀವಿ ಅಂತಾರೆ, ಅದು ರೆಡಿ ಆಗ್ತಲೇ ಇಲ್ಲ. ನಾನ್ನೂರು ಗಂಟೆ ಪ್ರಾಬ್ಲಮ್ ಸಹ ಸ್ಟಾರ್ಟ್ ಆಗಿದ್ದು ಇವತ್ತು ಎಂಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.